ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಫ್ರೆಂಡ್ಸ್, ಗೌರಿ ಗಣೇಶ ಹಬ್ಬ 2 ದಿನದ ಒಂದು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ದಿನದಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ ನನ್ನ ಹತ್ರ ಫೋನ್ ಸರಿ ಇರಲಿಲ್ಲ. ಫೋನ್ನ ರೆಡಿ ಮಾಡಿಸ್ಕೊಂಡು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ದಿನವೇ ಆಗಿತ್ತು, ಏನಿಲ್ಲ ಅಂದರೂ 1ರಿಂದ 1.5 ತಿಂಗಳು ಹತ್ತತ್ರನೇ ಆಗಿತ್ತು ಅಂತ ಅನಿಸುತ್ತೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿ. 1.5 ತಿಂಗಳಾಗಿತ್ತು. ಸೊ ಹಾಗಾಗಿ ವಿಡಿಯೋ ಎಲ್ಲ ಮಾಡೋದಕ್ಕಾಗಿರಲಿಲ್ಲ. ಇವಾಗ ಫೋನ್ ರೆಡಿ ಮಾಡಿಸ್ಕೊಂಡು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡೋಣ ಅನ್ನೋ ಅಷ್ಟರೊಳಗಡೆ ನನ್ನ ಮಗಳಿಗೆ ಹುಷಾರಿಲ್ದಿರೋ ಥರ ಆಗಿತ್ತು. ಅಂದರೆ ಶೀತ, ಜ್ವರ, ಕೆಮ್ಮು ಎಲ್ಲ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇಷ್ಟು ದಿನ ಹೇಗೆ ನನಗೆ ಸಪೋರ್ಟ್ ಮಾಡಿದ್ರಿ, ದಯವಿಟ್ಟು ಇನ್ನು ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಗೌರಿ ಹಬ್ಬ ಅಂತ ಅಂದರೆ ಬೆಳಗ್ಗೆನೇ ಶುರುವಾಗುತ್ತೆ. ಸೊ ಹೊಸ್ಲು ಪೂಜೆ ಎಲ್ಲ ಮುಗಿಸಿ ಅಪ್ಪನ ಮನೆಯಿಂದ ತಂದಿರೋ ಅಂಥ ಬಾಗ್ನನ ಇಟ್ಟು ಪೂಜೆನ ಮಾಡಿ, ಇನ್ನು ಅಪ್ಪನ ಮನೆಯಿಂದ ತಂದಿರೋ ಅಂಥ ತೆಂಗಿನಕಾಯಿ ಅಂದರೆ ಬಾಗ್ನ ಕೊಡ್ತಾರಲ್ವ, ಆ ತೆಂಗಿನಕಾಯಿನ ಒಡೆದು ಪೂಜೆನ ಮಾಡಿ ಗೌರಮ್ಮನ ಒಳಗಡೆ ಕರ್ಕೊಳ್ಳೋದು ಪದ್ಧತಿ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಕಳಸೆ ಇಟ್ಟು ಪೂಜೆನ ಮಾಡ್ತಾರೆ. ನಾವು ಕಳಸೆ ಎಲ್ಲ ಇಟ್ಟು ಪೂಜೆನ ಮಾಡೋದಿಲ್ಲ, ಮಾಮೂಲಿಯಾಗಿ ಪೂಜೆನ ಮಾಡ್ತೀವಿ. ಇನ್ನು ಬೆಳಗ್ಗೆ ಬೇಗನೆ ಎದ್ದು ಬಾಗಿಲನ್ನ ತೊಳೆದು ಬಾಗಿಲಿಗೆ ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಇಟ್ಟು ಇನ್ನು ಮನೆ ಮುಂದೆಗೆ ಒಂದು ಪುಟ್ಟದಾಗಿರುವಂಥ ರಂಗೋಲಿನ ಹಾಕಿದ್ದೀನಿ. ಸೊ ಇನ್ನು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ ಆಮೇಲೆ ಪೂಜೆಗೆ ರೆಡಿನ ಮಾಡ್ಕೊತೀನಿ. ಇನ್ನು ನಾನು ಕೆಲ್ಸಕ್ಕೆ ಹೋಗುವಾಗೆಲ್ಲ ಬೆಳಗ್ಗೆ ಒಂದು 6 ಗಂಟೆ 6:30 ಅಷ್ಟರೊಳಗಡೆ ಎಲ್ಲ ಪೂಜೆ ಮುಗ್ದೋಗಿರ್ತಾ ಇತ್ತು. ಇವಾಗ ಅಂತ ಅಂದರೆ ಮನೇಲಿ ಇದ್ದೀನಲ್ವ, ಸೊ ಹಾಗಾಗಿ ಸ್ವಲ್ಪ ತಡವಾಗಿ ಮಾಡ್ಕೊತಾ ಇದ್ದೀನಿ. ಅಂದರೆ 7 ಗಂಟೆಗೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಬಾಗಿಲು ಪೂಜೆನ ಮಾಡುವಾಗ ಗಣಪತಿನ ಮಾಡ್ಕೊತೀವಿ. ಪ್ರಥಮ ಪೂಜೆಗೆ ಅಧಿಪತಿ ಗಣಪತಿನೇ. ಸೊ ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ ಕೂಡ ಗಣಪತಿನ ಪೂಜೆ ಮಾಡಿ ಮುಂದಿನ ಕೆಲಸಗಳನ್ನ ಮಾಡ್ತೀವಿ. ಇವಾಗ ನಾನಿಲ್ಲಿ ಗಣಪತಿನ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಇನ್ನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೆಕ್ಸ್ಟು. ಸೊ ತವ್ರ ಮನೆಯಿಂದ ತಂದಿರುವಂಥ ಬಾಗ್ನದ ಐಟಮ್ಗಳನ್ನೆಲ್ಲ ಇಟ್ಟು ನಾವು ಪೂಜೆನ ಮಾಡ್ತೀವಿ. ಇನ್ನು ಗೌರಿ ಹಬ್ಬ ಅಂತ ಅಂದರೆ ಮುಖ್ಯವಾಗಿ ಅದಕ್ಕೆ ಬೇಕಾಗಿರೋದು ಗೌರಿಕಾಯಿ. ಸೊ ಗೌರಿಕಾಯಿನೂ ಇಟ್ಟು ಪೂಜೆನ ಮಾಡ್ತಾ ಇದ್ದೀವಿ. ಇನ್ನು ಮಡ್ಲಕ್ಕಿ, ಬ್ಲೌಸ್ ಪೀಸು ಮತ್ತು ಒಂದು ಸ್ವಲ್ಪ ಅಕ್ಕಿ, ಬಳೆ, ಅರಿಶಿನ, ಕುಂಕುಮ ಮತ್ತು ಬಾಗ್ನದ ಐಟಮ್ಮು, ಇನ್ನು ವೀಳ್ಯದೆಲೆ ಅಡಿಕೆ ಜೊತೆಗೆ ನಾನು 100 ರೂಪಾಯಿ ದುಡ್ಡನ್ನ ಇಡ್ತಾ ಇದ್ದೀನಿ. ಇಷ್ಟನ್ನೇ ಇಡಬೇಕು ಅಂತ ಏನಿಲ್ಲ, ನಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟನ್ನೇ ಇಟ್ಟು ಪೂಜೆನ ಮಾಡ್ಬೋದು. ಸೊ ಇನ್ನು ಎಲ್ಲ ಥರದ ಹಣ್ಣುಗಳನ್ನು ಕೂಡ ಇಟ್ಟು ನಾನಿಲ್ಲಿ ಪೂಜೆನ ಮಾಡ್ತಾ ಇದ್ದೀನಿ. ಇನ್ನು ಅಂದರೆ ನಾನು ಇದಕ್ಕೆ ಅಂತ ನಾನು ಎಕ್ಸ್ಟ್ರಾ ಏನು ತರ್ಸೋಕ್ಕೆ ಹೋಗಲಿಲ್ಲ. ನಮ್ಮಮ್ಮ ಏನೇನೆಲ್ಲ ಬಾಗ್ನ ಕೊಟ್ಟಿದ್ರು ಅದನ್ನೆಲ್ಲ ಇಟ್ಟು ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಕಡೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ತವ್ರ ಮನೆಯಿಂದ ತಂದಿರುವಂಥ ತೆಂಗಿನಕಾಯಿನೇ ಬಾಗಿಲಿಗೆ ಹೊಡಿಬೇಕು ಅಂತ ಹೇಳ್ತಾರೆ. ಹಾಗಾಗಿ ತವ್ರ ಮನೆಯಿಂದ ತಂದಿರುವಂಥ ತೆಂಗಿನಕಾಯಿನೇ ಹೊಡೆದು ಹಾಗೆಯೇ ಬಾಗಿಲಿಗೆ ಸೌತೆಕಾಯಿನ ಹೊಡೆದು ಪೂಜೆನ ಮಾಡ್ತಾ ಇದ್ದೀನಿ. ಸೊ ಇನ್ನು ನನ್ನ ಮಗಳು ಕೂಡ ಎದ್ದಿರಲಿಲ್ಲ. ಎದ್ದ ತಕ್ಷಣ ಕೇಳ್ತಾಳೆ, ಅಮ್ಮ ಏನಮ್ಮ ಮಾಡ್ತಿದ್ದೀರಾ ಅಂತ ಹೇಳಿ.
ಸ್ವಲ್ಪ ಅವಳಿಗೆ ಶೀತ ಆಗೋ ಥರ ಇತ್ತು. ಸೊ ಹಾಗಾಗಿ ಇವತ್ತಿನ ಎದ್ದಿಲ್ಲ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎದ್ದೇಳ್ತಾ ಇದ್ಲು. ಸೊ ಪೂಜೆ ಮಾಡೋದನ್ನೆಲ್ಲ ನೋಡಿ ಅವಳು ಕೂಡ ಖುಷಿ ಪಡ್ತಾ ಇದ್ಲು. ಇನ್ನು ನಾನು ಪೂಜೆನ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿದ ಮೇಲೆ ನನ್ನ ಮಗಳು ಎದ್ದು ಬಂದ್ಲು. ಎದ್ದು ಬಂದು ಫುಲ್ ಖುಷಿಯಾಗಿ ಹೋಗ್ಬಿಟ್ಲು, ಇವತ್ತು ನಮ್ಮ ಮನೇಲಿ ಹಬ್ಬ ಅಂತ ಅಂದರೆ ಅವಳಿಗೆ ಗೊತ್ತಾಗಿ ಹೋಗ್ಬಿಡುತ್ತೆ. ಇನ್ನು ನನ್ನ ಪೂಜೆ ಸಾಮಾನೆಲ್ಲ ಎತ್ತಿಟ್ಟು ಬರೋ ಅಷ್ಟರೊಳಗಡೆ ಎಲ್ಲಿ ಹೋದ್ಲು ಅಂತ ನೋಡ್ತೀನಿ. ಆ ಒಂದು ವಾಷಿಂಗ್ ಮಿಷಿನ್ ಬಾಕ್ಸ್ ಒಳಗಡೆ, ಅಂದರೆ ರೊಟ್ಟಿ ಬಾಕ್ಸ್ ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ಲು. ಸೊ ಅವಳನ್ನ ಕರ್ಕೊಂಡು ಸ್ನಾನ ಎಲ್ಲ ಮಾಡಿಸಿ ಮನೆ ಒಳಗಡೆ ಪೂಜೆನ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಪೂಜೆನ ಮುಗಿಸಿದ್ವಿ ಅಂತ ಅಂದರೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಒಂದು ಸಮಾಧಾನ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಪೂಜೆನ ಮುಗಿಸಿದ್ದೀನಿ. ಆಮೇಲೆ ತಿಂಡಿನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಬೆಳಗಿನ ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ಇನ್ನು ನಮ್ಮನೆಯವ್ರಿಗೆ ಕೆಲಸ ಆಯಿತು. ಸೊ ಅವರು ಬೇಗನೆ ಹೋಗಿದ್ರು. ಇನ್ನು ನಾವು ತಿಂಡಿ ಎಲ್ಲ ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಪ್ರತಿದಿನ ಮನೇಲೇ ಇರ್ತೀವಿ. ಸೊ ಇವತ್ತಾದರೂ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೋಗ್ತಾ ಇದ್ದೀವಿ.
ಏನದು? ಏನು ಖುಷಿ ಆಗ್ತಿದೆ?
ನಾನು ಮತ್ತು ನನ್ನ ಮಗಳು ತುಂಬ ದಿನದಿಂದ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಸೊ ಇವತ್ತು ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗಳಂತೂ ತುಂಬಾ ಖುಷಿಯಾಗಿದ್ದಾಳೆ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ.
ಬಸ್ಗೆ ಅಂತ ಕಾಯ್ತಾ ಇದ್ದೀವಿ. ಸೊ ಬಸ್ ಇನ್ನೂ ಬಂದಿಲ್ಲ. ಎರಡು ಬಸ್ ಹೋಯ್ತು. ಆ ಎರಡು ಬಸ್ಸನ್ನು ಕೂಡ ರಶ್ ಇತ್ತು. ಸೊ ಹಾಗಾಗಿ ಬಸ್ಸಿಗೆ ಕಾಯ್ತಾ ಇದ್ದೀವಿ.
ಇನ್ನು ಪೂಜೆಗೆ ಪೂಜೆ ಸಾಮಾನ ತಗೊಳ್ಳೋದಿತ್ತು. ಸೊ ಅಲ್ಲೇ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ಇನ್ನು ಬಸ್ಸು ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ರೂ ಬರಲಿಲ್ಲ. ಕೊನೆಗೆ ಒಂದು ಬಸ್ ಬಂತು, ಅದಕ್ಕೆ ಹತ್ಕೊಂಡು ಬಂದು ದೇವ್ರ ದರ್ಶನ ಮಾಡ್ತಾ ಇದ್ದೀವಿ. ಇವತ್ತು ಸ್ವಲ್ಪನೂ ಕೂಡ ರಶ್ ಇರಲಿಲ್ಲ. ಬೇರೆ ದಿನಗಳಲ್ಲಿ ರಶ್ ಇರ್ತಾ ಇತ್ತು, ಇವತ್ತು ಸ್ವಲ್ಪನೂ ರಶ್ ಇರಲಿಲ್ಲ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಅಂದರೆ ಅಲ್ಲಿ ಯಾವ ವೆಹಿಕಲ್ಗಳೂ ಕೂಡ ಇರಲಿಲ್ಲ. ಸೊ ನಡ್ಕೊಂಡು ಬರ್ತಾ ಇದ್ವಿ. ಇನ್ನು ಮಾತಾಡಿಕೊಂಡು ನಡ್ಕೊಂಡು ಬರ್ತಾ ಇದ್ವಿ. ಅದು ಅಲ್ಲದೆ ನನಗೆ ಕೈ ನೋವಿರೋದ್ರಿಂದ ನನ್ನ ಮಗಳು ನಡ್ಕೊಂಡು ಬರ್ತೀನಿ ಬಿಡಿ ಅಮ್ಮ ಅಂತ ಸ್ವಲ್ಪ ದೂರ ನಡ್ಕೊಂಬಂದ್ಲು. ಹಾಗೆಯೇ ಚೆನ್ನಾಗಿತ್ತಲ್ವಾ ಜಾಗ, ಯಾರೂ ಇರಲಿಲ್ಲ. ಸೊ ಒಂದು ರೀಲ್ಸ್ ಮಾಡಿಸೋಣ ಅಂತ ಹೇಳಿ ಅವಳಿಗೆ ಬ್ಯಾಂಗಲು ಬಂಗಾರಿ ಸಾಂಗ್ ಅಂದರೆ ತುಂಬಾ ಇಷ್ಟ. ಸೊ ಆ ಸಾಂಗಿಗೆ ಒಂದು ರೀಲ್ಸ್ನ ಮಾಡಿಸ್ತಾ ಇದ್ದೀನಿ. ಇನ್ನು ದೇವಸ್ಥಾನಕ್ಕೆ ಬಂದಿರೋಂಥ ಜನಗಳು ಅದೇ ರೋಡಲ್ಲಿ ಒಬ್ಬೊಬ್ಬರೇ ನಡ್ಕೊಂಡು ಬರ್ತಾಯಿದ್ರು. ಸೊ ಅವ್ರು ಬರ್ತಿರುವಾಗ ಮಾಡಲ್ಲ ಅಂತ ಸುಮ್ಮನೆ ನಿಂತ್ಕೊಳ್ತಾ ಇದ್ಲು. ಕೊನೆಗೆ ಫೈನಲಿ ಮಾಡಿದ್ಲು. ದೇವಸ್ಥಾನದಿಂದ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸ್ದೆ. ಸೊ ತುಂಬ ಟಯರ್ಡ್ ಆಗಿರುತ್ತೆ, ಅವಳಿಗೂ ಕೂಡ ಸುಸ್ತಾಗಿರುತ್ತೆ ಅಂತ. ಸೊ ಹಾಗೆಯೇ ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ನಾಳೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ನಾವು ಚಿಲ್ಕೋರೆ ಕಾಳು ಸಾಂಬಾರು ಹಾಗೆಯೇ kadubu ನ ಮಾಡ್ತೀವಿ. ಗೌರಿ ಗಣೇಶ ಹಬ್ಬ ಅಂತ ಬಂದರೆ ಚಿಲ್ಕೋರೆ ಕಾಳು ಸಾಂಬಾರು, kadubu ಇದನ್ನೇ ಮಾಡುವಂಥದ್ದು. ಸೊ ಗಣೇಶನಿಗೆ ಪ್ರಿಯವಾಗಿರುವಂತಹ ತಿಂಡಿ. ಸೊ ಹಾಗಾಗಿ ನಾನಿಲ್ಲಿ ಅವರೆಕಾಯಿನ ಸುಳಿತಾ ಇದ್ದೀನಿ. ಅವರೆಕಾಯಿನ ಸುಳಿದಿಟ್ಬಿಟ್ಟು ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಅವರೆಕಾಳನ್ನ ಹಾಕಿ ಪಲಾವ್ನ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಪಾಯಸ ಮತ್ತು ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ನಾನು ಹಬ್ಬದ ಅಡುಗೆನ ಮಾಡಿರಲಿಲ್ಲ. ಸೊ ಯಾಕೆ ಅಂದರೆ ನಾನು ಒಬ್ಬಳೇ ಇದ್ದಿದ್ದು, ನಮ್ಮನೆಯವರು ಕೆಲ್ಸಕ್ಕೆ ಹೋಗಿದ್ರು, ಬೇಗನೆ ಎದ್ದು ಹೋಗಿದ್ರು. ಸೊ ಹಾಗಾಗಿ ಇವಾಗ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅವರೆಕಾಳನ್ನ ಹಾಕಿ ಪಲಾವ್ನ ಮಾಡ್ಕೊಳ್ಳೋದು. ಈ ನಡುವೆ ನಾನು ಅವರೆಕಾಳನ್ನ ಹಾಕಿ ನಾನು ಪಲಾವ್ನ ಮಾಡಿರಲಿಲ್ಲ, ತುಂಬ ದಿನನೇ ಆಗಿತ್ತು. ಸೊ ಇವತ್ತು ಅವರೆಕಾಳನ್ನ ಹಾಕಿ ನಾನು ಪಲಾವ್ನ ಮಾಡ್ಕೊತಾ ಇದ್ದೀನಿ. ಸೋಯಾಬೀನ್ ಪಲಾವ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಫ್ರೆಶ್ ಆಗಿ ಅವರೆಕಾಳು ಇತ್ತಲ್ವ, ಸೊ ಹಾಗಾಗಿ ಅವರೆಕಾಳನ್ನ ಹಾಕಿ ಪಲಾವ್ನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಹೆಸರು ಬೇಳೆ ಹಾಕ್ಬಿಟ್ಟು ಪಾಯಸನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ನಾನು ಇತ್ತೀಚೆಗೆ ಹೆಸರುಬೇಳೆ ಪಾಯಸನೇ ಜಾಸ್ತಿ ಉಪಯೋಗಿಸ್ತಾ ಇದ್ದೀನಿ ಮನೆಯಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನನ್ನ ಮಗಳಿಗೂ ಕೂಡ ಇಷ್ಟ. ಸೊ ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ನಂಚ್ಕೊಳ್ಳೋದಕ್ಕೆ ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿನ ಜಾಸ್ತಿ ಹಾಕಿ ಬಜ್ಜಿನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಟೇಸ್ಟ್ ಇಷ್ಟ ಆಗುತ್ತೆ. ನಾನು ಹೆಸರುಬೇಳೆ ಪಾಯಸಕ್ಕೆ ಸ್ವಲ್ಪ ಶಾವಿಗೆನ ಹಾಕಿ ಹಾಗೆಯೇ ಕಪ್ಪು ಬೆಲ್ಲನ ಹಾಕಿ ಪಾಯಸನ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅವರೆಕಾಳನ್ನ ನಾನು ಸುಳಿದು ನೆನೆ ಹಾಕಿದೆ. ಸೊ ಮಲ್ಗೋ ಟೈಮಲ್ಲಿ ಚಿಲುಕ್ಸೋದಕ್ಕಾಗುತ್ತಾ ಅಂತ ನೋಡ್ತಾ ಇದ್ದೀನಿ. ಸೊ ಪರವಾಗಿಲ್ಲ, ಚಿಲುಕಿಸ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ನಮ್ಮನೆಯವರು ಕೆಲ್ಸಕ್ಕೆ ಹೋಗೋಷ್ಟ್ರೊಳಗಡೆ ನಾನು ತಿಂಡಿನ ಮಾಡೋಣ ಅಂತ ಕಾಳನ್ನ ಚಿಲುಕಿಸ್ತಾ ಇದ್ದೀನಿ. ಈ ಅವರೆಕಾಳನ್ನ ಒಬ್ಬರೇ ಕುತ್ಕೊಂಡು ಚಿಲ್ಕಿಸ್ಬೇಕು ಅಂತಂದರೆ ನಿದ್ದೆ ಬಂದಂಗೆ ಆಗಿಬಿಡುತ್ತೆ. ಸೊ ಜೊತೆಗೆ ಯಾರಾದರೂ ಇದ್ದರು ಅಂತ ಅಂದರೆ ಮಾತಾಡ್ತಾ ಮಾತಾಡ್ತಾ ನಾವು ಚಿಲ್ಕಿಸಿದ್ರೆ ಆ ಚಿಲ್ಕಿಸೋದೇ ಗೊತ್ತಾಗೋದಿಲ್ಲ. ಸೊ ನಾನು ಒಬ್ಬಳೇ ಕುತ್ಕೊಂಡು ಚಿಲ್ಕಿಸ್ತಾ ಇದ್ದೀನಿ. ಕಾಳನ್ನ ಚಿಲುಕಿಸ್ತಾ ಚಿಲುಕಿಸ್ತಾ ಇದು ಖಾಲಿನೇ ಆಗ್ತಾ ಇಲ್ವಲ್ಲ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇನ್ನು ನಾನು ಕಾಳು ಚಿಲುಕಿಸೋವರೆಗೂ ನನ್ನ ಮಗಳೂ ಕೂಡ ಮಲಗಿರಲಿಲ್ಲ. ಸೊ ಟೋಟಲಿ ಕಾಳೆಲ್ಲ ಚಿಲುಕಿಸ್ಕೊಂಡು ಮಲಗಿದ್ದಾಯಿತು. ಇನ್ನು ಗಣಪತಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಎಲ್ಲ ಹಾಕಿ, ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಸೊ ಮಾಮೂಲಿಯಾಗಿ ಚಿಲ್ಕೋರೆ ಕಾಳು ಸಾಂಬಾರನ್ನ ನಾನು ಕುಕ್ಕರಲ್ಲಿ ಅಂದರೆ ಒಂದು ವಿಷಲ್ ಬರೋ ಮೂಮೆಂಟಿಗೆ ಆಫ್ ಮಾಡ್ತಾ ಇದ್ದೆ. ಸೊ ಇವತ್ತು ತಪ್ಪಲೆಯಲ್ಲಿ ಮಾಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತ ಅಂದರೆ ಇವಾಗ ಕುಕ್ಕರ್ಗೆ ಹಾಕಿದ್ರೆ ಕಾಳು ಕಲಸ್ಬಿಡುತ್ತೆ. ಸೊ ತಪ್ಪಲೆಯಲ್ಲಿ ಮಾಡಿಕೊಂಡ್ರೆ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನಾವು ಬೇಯಿಸ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಇನ್ನು kadubu ಅಂತ ಬಂದರೆ ಗಣೇಶ ಹಬ್ಬಕ್ಕೆ ಕಾಯಿ kadubu ನ ಮಾಡ್ತಾರೆ. ಸೊ ನಾನಿಲ್ಲಿ ತೆಂಗಿನಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು ಇದಿಷ್ಟನ್ನು ಹಾಕಿ ಮಸಾಲ kadubu ನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಈ ಥರ ಮಸಾಲ ಕಡುಬೆಲ್ಲ ಮಾಡ್ಕೊಳ್ಳೋದಿಲ್ಲ, ಮಾಮೂಲಿ ಪ್ಲ್ಯಾನ್ kadubu ನ ಮಾಡ್ಕೊತೀವಿ. ಸೊ ಹಬ್ಬ ಅಂತ ಬಂದರೆ ಈ ಥರ ಮಸಾಲ kadubu ನ ಮಾಡ್ಕೊತೀವಿ. ಅಪರೂಪಕ್ಕೆ ಒಂದು ಸಲ ಮಾಡ್ಕೊಳ್ಳೋದ್ರಿಂದ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ನಾನು ಬೆಳಗ್ಗೆನೇ kadubu ನ ಮಾಡ್ತಾ ಇರೋದ್ರಿಂದ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ. ಸೊ ಅಷ್ಟು kadubu ನ ಮಾಡ್ಕೊತಾ ಇದ್ದೀನಿ. ಇನ್ನು ಸಾಂಬಾರು ಮತ್ತು kadubu ಮತ್ತು ಸ್ವಲ್ಪ ಪಾಯಸನ ಮಾಡಿಕೊಂಡೆ. ಇದಿಷ್ಟನ್ನು ಮಾಡಿ ಆದಮೇಲೆ ಇನ್ನು ಗಣಪತಿ ಹಬ್ಬದ ದಿನ ಚೌತಿ ಪೂಜೆ ಮಾಡೋದು ಅಂತ ಹೇಳಿ ಮಾಡ್ತೀವಿ. ಈ ರೀತಿ ಒಳ್ಕಲ್ ಹತ್ರ ಮಕ್ಕಳದು ಬುಕ್ಸ್ಗಳು, ಹಾಗೆಯೇ ಕತ್ತಿಮಣೆ, ಮಚ್ಚು, ಚಾಕು ಇದನ್ನೆಲ್ಲ ಇಟ್ಟು, ಹಾಗೆಯೇ ಮಾಡಿರುವಂಥ kadubu, ಪಾಯಸ, ಸಾಂಬಾರು ಇದಿಷ್ಟನ್ನು ಇಟ್ಟು, ದೀಪನ ಹಾಸಿ, ಕಾಯಿನ ಹೊಡೆದು ಸೌತೆಕಾಯಿನ ಕೊಯ್ದಿಟ್ಟು ಪೂಜೆನ ಮಾಡ್ತೀವಿ. ಸೊ ಇನ್ನು ಬೇರೆ ಬೇರೆ ಥರನೂ ಮಾಡ್ತಾರೆ. ಇವಾಗ ಒಳಕಲ್ಲು ಇಲ್ಲದೆ ಇರೋ ಅಂಥವ್ರು ತುಂಬಿದ ಬಿಂದಿಗೆ ಹತ್ರ ಇಟ್ಟು ಪೂಜೆನ ಮಾಡ್ತಾರೆ. ಒಂದು 11 ಗಂಟೆ ಅಷ್ಟರೊಳಗಡೆ ಎಲ್ಲ ನಾನು ಪೂಜೆನ ಮುಗಿಸ್ಕೊಂಡೆ. ಸೊ ಇದಿಷ್ಟು ಗೌರಿ ಗಣೇಶ ಹಬ್ಬದ 2 ದಿನದ ಒಂದು ವಿಡಿಯೋ ಆಗಿರುತ್ತೆ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರಿ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು.